Friends, welcome back to my channel. So ಇವತ್ತು ಏನು ಮಾಡ್ತಾಯಿದ್ದೀನಿ ನೋಡಿ, ಪಪ್ಪಾಯ ಕಾಯಿ ತೊಗೊಂಡಿದ್ದೀನಿ. ತುಂಬ ಎಳೆದೆ, ತುಂಬ ಹಣ್ಣು ಆಗಿಲ್ಲ, ಇಲ್ಲ ಅಂದರೆ ತುಂಬ ಎಳೆದು ಅಲ್ಲ, ಮೀಡಿಯಮ್ ಸೈಜಲ್ಲಿದೆ. ಸೊ ಈ ಥರ ಇರೋ ಪಪ್ಪಾಯದಲ್ಲಿ ನಾವು Tutti frutti ಮಾಡೋಣ. ನಾವು ಶಾಪಲ್ಲೆಲ್ಲ ತೊಗೋಬೇಕಂದ್ರೆ, ಬೈ ಮಾಡಬೇಕು ಅಂದರೆ ಒಂದು ಹಂಡ್ರೆಡ್ ಗ್ರಾಮ್ಗೆಲ್ಲ ಎಷ್ಟೊಂದು ರೇಟ್ ಇರುತ್ತೆ. ಸೊ ಈಸಿಯಾಗಿ ಮನೇಲೇ ಕೂಡ ನಾವು ರೆಡಿ ಮಾಡ್ಕೋಬೋದು. ನೀವು ಕೂಡ ಮನೇಲೇ ಟ್ರೈ ಮಾಡಿ. ಈ ರೀತಿ ಮಾಡಿಟ್ಕೊಳ್ಳೋದ್ರಿಂದ ಇವಾಗೆಲ್ಲ ಕೇಕೆಲ್ಲ ಮನೇಲೇ ಮಾಡ್ಕೊಳ್ಳೋದೆಲ್ಲ ನೋಡಿರ್ತೀರಲ್ವ. ಸೊ ಇದನ್ನೇ ಇದೇ ರೀತಿ ಮಾಡಿಕೊಂಡ್ರೆ ಮನೇಲೇ ಯಾವಾಗ ಬೇಕಾವಾಗಲೇ ನಾವು ಇದನ್ನು ಮಾಡಿಕೊಂಡು ಯೂಸ್ ಮಾಡ್ಕೋಬೋದು ಮಾಡಿಟ್ಕೊಂಡ್ರೆ. ಸೊ ಮಾಡೋದು ಹೇಗೆ ಅಂತ ನೋಡೋಣ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಇವಾಗ ಮಾಡೋದು ಹೇಗೆ ಅಂತ ನೋಡೋಣ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಈ ರೀತಿ ಸಿಪ್ಪೆ ತೆಕ್ಕೊಂಬಿಡೋಣ ನೀಟಾಗಿ. ಇದು ಹಾಲೆಲ್ಲ ಇರುತ್ತೆ, ಅದು ಕೈಗೆಲ್ಲ ಆದರೆ ಕೆಲವೊಬ್ರಿಗೆ ಇನ್ಫೆಕ್ಷನ್ ಆಗುತ್ತೆ, ಗಾಯ ಕೂಡ ಆಗ್ಬಿಡುತ್ತೆ. ಈ ಸೈಡಲ್ಲೆಲ್ಲ ಹಾಲು ಬರುತ್ತಲ್ವ, ಈ ರೀತಿ ನೋಡಿ ಇದಕ್ಕೆಲ್ಲ ಎಷ್ಟು ಬರುತ್ತೆ. ಈ ಥರ ಹಾಲೆಲ್ಲ ಮುಖಕ್ಕೆ ಮುಖದ ಮೇಲೆ ಬಿದ್ರೂ ಅಷ್ಟೇ, ಕೈ ಮೇಲೆ ಬಿದ್ರೂ ಕೆಲವೊಬ್ರಿಗೆ ಗಾಯಗಳಾಗ್ಬಿಡುತ್ತೆ. ನೋಡಿಕೊಂಡು ಹುಷಾರಾಗಿ ಸಿಪ್ಪೆ ಎಲ್ಲ ತೆಕ್ಕೊಳ್ಳಿ. ಈ ರೀತಿ ಎಲ್ಲ ತೆಕ್ಕೊಂಬಿಡೋಣ. ಇವಾಗ ನಾವು ನೋಡಿ ಈ ಥರನೂ ಕೂಡ ಮಾಡ್ಕೋಬೋದು. ಏನಾದ್ರು ಹಾಲು ಕೈಗೆ ಅಂಟದೇ ಇರಬೇಕು ಅಂದರೆ ಈ ಥರ ಒಂದು ನೈಫಿಂದ ಈ ಥರ ಮಾಡಿ ನೋಡಿ, ಇದರಲ್ಲಿ ಈ ಥರ ತೆಕ್ಕೋಬೋದು, ಈಸಿಯಾಗಿ ಬಂದ್ಬಿಡುತ್ತೆ. ಇಲ್ಲಾಂದರೆ ಅದು ಹಾಲು ಏನಾಗ್ಬಿಡುತ್ತೆ ಅಂದರೆ ಒಂಥರ ಇಚ್ಚಿಂಗ್ ಬಂದ್ಬಿಡುತ್ತೆ ಕೈಯೆಲ್ಲ. ಆಮೇಲೆ ಅದು ಕೆಲವೊಬ್ರಿಗೆ ಅಲರ್ಜಿ ಇರೋರಿಗೆ ಬೇಗ ಕೈಯೆಲ್ಲ ಏನಾಗ್ಬಿಡುತ್ತೆ ಅಂದರೆ ಗುಳ್ಳೆಗಳು ಬಂದ್ಬಿಡುತ್ತೆ. ಸೊ ಈ ರೀತಿ ಮಾಡಿಕೊಂಡು ನೋಡಿ ಕ್ಲೀನ್ ಆಗಿಬಿಡುತ್ತೆ. ಸೊ ನಾವು ಇದನ್ನು ಈ ಥರ ಮಾಡ್ಕೊಂಡು ತೆಕ್ಕೊಂಡ್ರೆ ಆಯಿತು. ನೋಡಿ ಎಲ್ಲ ಕ್ಲೀನ್ ಆಯಿತು. ಸೊ ಈಗ ನಾವು ಇದನ್ನು ಸ್ವಲ್ಪ ತೊಳೆದ್ಬಿಟ್ಟು, ಇಲ್ಲಾಂದರೆ ಕಟ್ ಮಾಡಿಬಿಟ್ಟು ಪೀಸ್ ಮಾಡಿ ಆಮೇಲೆ ನಾವು ವಾಶ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಇದನ್ನು ಕೂಡ ನಾನು ಅದೇ ರೀತಿ ಸಿಪ್ಪೆ ತೆಕ್ಕೊಳ್ತೀನಿ. ಈಗ ಪೀಸಸ್ ಮಾಡ್ಕೊಳ್ಳೋಣ. ಎಲ್ಲ ಯಾವ ಥರ ಇದೆ ಅಂತ. ಈ ಪಪ್ಪಾಯ ಬೀಜಗಳು ಕೂಡ ಎಷ್ಟೊಂದು ಫ್ರಾಡ್ ಕೆಲಸ ಮಾಡ್ತಾರೆ ಗೊತ್ತಾ. ಈ ಪಪ್ಪಾಯ ಬೀಜಗಳನ್ನ ಒಣಗಿಸಿದ್ರೆ ಇದು ಬ್ಲ್ಯಾಕ್ ಕಲರ್ ಆಗಿರುತ್ತಲ್ಲ, ಹಣ್ಣಾಗಿರೋ ಪಪ್ಪಾಯದಲ್ಲಿ ಈ ಥರ ಬೀಜಗಳಿರುತ್ತಲ್ವ, ಶೀಡ್ಸ್. ಸೊ ನಾವು ಇದನ್ನು ಅವ್ರು ಏನು ಮಾಡಿಬಿಡ್ತಾರೆ ಅಂದರೆ ಒಣಗಿಸ್ಬಿಟ್ಟು ಇದನ್ನು ಕಾಳು ಮೆಣಸು ಜೊತೆಲಿ ಮಿಕ್ಸ್ ಮಾಡಿಬಿಟ್ಟು ಮಾರಾಟಕ್ಕಿಡ್ತಾರೆ. ಕೆಲವು ಕಡೆ ಎಲ್ಲ ತುಂಬಾ ಆ ಥರ ಆಗಿದ್ದಾವೆ. ಇದು ಒಣಗಿದ್ರೆ ಸೇಮು ಇದು ನೀವು ಕಾಳು ಮೆಣಸು ಯಾವುದು ಅಂತ ಕೂಡ ಗೊತ್ತಾಗಲ್ಲ, ಆ ಥರ ಇರುತ್ತೆ. ನಮ್ಗೆ ಅಷ್ಟು ಕನ್ಫ್ಯೂಷನ್ಸ್ ಆಗುತ್ತೆ. ತಿಂದು ನೋಡಿದ್ರೆ ಮಾತ್ರನೇ ಗೊತ್ತಾಗೋದು, ಇಲ್ಲಾಂದರೆ ಗೊತ್ತಾಗಲ್ಲ. ಆ ಥರ ಇದು ಕೂಡ ಸೇಮ್ ಕಾಳು ಮೆಣಸು ಥರನೇ ಇರುತ್ತೆ ಒಣಗಿದ್ರೆ.
ಸೊ ಈ ಥರ ತುಂಬಾ ನಡೆಯುತ್ತೆ. ಕೆಲವು ಪ್ಯಾಕೆಟ್ಸ್ಗಳಲ್ಲಿ ಅದೇ ಥರನೇ ಮಾಡಿಬಿಟ್ಟು ನಮಗೆ ಕೊಡ್ತಾರೆ, ನಮ್ಗೆ ಗೊತ್ತೇ ಇರಲ್ಲ. ಕೆಲವು ಸರಿ ನಾವು ಹಾಕಿರ್ತೀವಿ, ಅದು ಏನು ಟೇಸ್ಟೇ ಇರಲ್ಲ. ಆ ಟೈಮಲ್ಲಿ ಈ ಥರ ಬಂದಿರುತ್ತೆ ಮಿಸ್ಸಾಗಿ. ಅಂದರೆ ಮಿಸ್ಸಾಗಿ ಅಂದರೆ ಆ ಥರ ಮಾಡಿಬಿಟ್ಟು ನಮಗೆ ಸೇಲ್ ಮಾಡಿರ್ತಾರೆ, ನಾವು ತೊಗೊಂಡಿರ್ತೀವಿ, ನಮ್ಗೆ ಗೊತ್ತಿರಲ್ಲಲ್ಲ. ಸೊ ಹಾಗಾಗಿ ಪೆಪ್ಪರ್ ಹಾಕಿದೀವ ಇಲ್ವಾ ಅನ್ನೋದು ಕೂಡ ಗೊತ್ತಾಗಲ್ಲ. ಇದನ್ನು ಚಿಕ್ಕ ಚಿಕ್ಕದಾಗಿ ಪೀಸಸ್ ಮಾಡ್ಕೊಳ್ಳೋಣ. ಹಾಗೆ ಇದ್ರ ಒಳಗಡೆ ತಿರುಳೆಲ್ಲ ತೆಕ್ಕೊಂಬಿಡ್ಬೇಕು, ಇದು ಬೇಡ ನೋಡಿ. ಈ ಥರ ಎಲ್ಲ ತೆಗೆದುಬಿಡೋಣ. ಎಲ್ಲದನ್ನು ಇದೇ ಥರ ತೆಕ್ಕೊಂಬಿಟ್ಟು ಆಮೇಲೆ ನಾವು ಕಟ್ ಮಾಡ್ಕೋಬೇಕು. ಬಟ್ ಮೋಸ ಮಾಡೋರು ಎಲ್ಲಿವರೆಗೂ ಇರ್ತಾರೆ ಅಂದರೆ ಮೋಸ ಹೋಗೋವರೆಗೂ ಇರ್ತಾರೆ ಫ್ರೆಂಡ್ಸ್. ನಾವು ಎಲ್ಲಿವರೆಗೂ ಮೋಸ ಹೋಗ್ತೀವೋ ಅಲ್ಲಿವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ. ಯಾವ ಥರ ಬೇಕಾದರೂ ಫ್ರಾಡ್ ಮಾಡ್ತಾರೆ. ಓಕೆ, ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ನಾವು ಯಾವ ಥರ ಕಟ್ ಮಾಡೋದಂತ ಚಿಕ್ಕ ಚಿಕ್ಕದಾಗಿ ಬೇಕು ನಮಗಲ್ವಾ. Tutti frutti ಎಲ್ಲ ಯಾವ ಥರ ಇರುತ್ತೆ, ಸ್ಮಾಲ್ ಸ್ಮಾಲ್ ಸೈಜಸ್ಸಲ್ಲಿ ಇರುತ್ತೆ. ನಂಗೆ ಆಲ್ರೆಡಿ ನೋಡಿ ಇಚ್ಚಿಂಗ್ ಬರ್ತಿದೆ ಕೈ, ಅದು ಸ್ವಲ್ಪ ಹಾಲೆಲ್ಲ ಇರುತ್ತಲ್ಲ, ಸೊ ಅದೆಲ್ಲ ಟಚ್ ಆದರೆ ಹಾಗೆ ಆಗುತ್ತೆ ನೋಡಿ. ಈ ಸೈಜಲ್ಲಿ ಮಾಡ್ಕೊಳ್ಳಿ. ಇದು ಮತ್ತೆ ನಾವೆಲ್ಲ ರೆಡಿ ಮಾಡ್ಕೊಂಡು ಇದು ಮಾಡ್ಕೊಳ್ಳೋ ಅಷ್ಟರಲ್ಲಿ ತುಂಬ ಚಿಕ್ಕದು ಆಗ್ಬಿಡುತ್ತೆ. ಈ ಸೈಜಲ್ಲಿ ಮಾಡ್ಕೊಳ್ಳೋಣ. ಎಲ್ಲ ಕಟ್ ಮಾಡ್ಕೊಂಡಾಗಿದೆ, ಇಷ್ಟಾಗಿದೆ ನೋಡಿ. ಈಗ ಇದು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಈಗ ನಾನು ತೊಳೆದ್ಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಇದು ಬಾಯ್ಲ್ ಆಗಲಿ. ಸ್ವಲ್ಪ ಒಂದು ಐದು ನಿಮಿಷ ಪ್ಲೇಟ್ ಮುಚ್ಚಿ ಒಂದು ಆರರಿಂದ ಏಳು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕು. ಇದು ನೋಡಿ, ಇದು ಕರೆಕ್ಟಾಗಿ ಬೆಂದಿದೆ. ಇವಾಗ ಮುಕ್ಕಾಲು ಪರ್ಸೆಂಟ್ ಬೇಯಬೇಕಷ್ಟೇ, ಇದು ಫುಲ್ ಸಾಫ್ಟ್ ಆಗೋದು ಬೇಡ. ಈ ರೀತಿ ಮುಟ್ಟು ನೋಡಿ ನೀವು, ಇಷ್ಟು ಗಟ್ಟಿನೇ ಇರಬೇಕು ಸ್ವಲ್ಪ. ಸೊ ಈ ಟೈಮಲ್ಲಿ ನಾವು ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಗೊತ್ತಾಗತ್ತೆ ನಿಮಗೆ ಹಾಕಿದಾಗ ಯಾವ ಕಲರ್ ಇರುತ್ತೆ, ಆಮೇಲೆ ನಾವು ಇಳಿಸುವಾಗ ಯಾವ ಕಲರ್ ಇರುತ್ತೆ ಅಂತ. ಸ್ವಲ್ಪ ಚೇಂಜ್ ಕಲರ್ ಬರುತ್ತೆ ನೋಡಿ, ಈ ಥರ ಬೆಂದಿರೋ ಥರ ಹೋಳೆಲ್ಲ ಈ ಥರ. ಈ ಟೈಮಲ್ಲಿ ನಾವು ಆಫ್ ಮಾಡಿಕೊಂಡು ನೀರು ತೆಗೆದು ಬಿಡೋಣ. ಈಗ ನೀರೆಲ್ಲ ತೆಗೆದಾಗಿದೆ. ಈಗ ನಾವು ಪಾಕ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ನಾನು ಶುಗರ್ನ ಸೇರಿಸ್ತೀನಿ ಈಗ. ಸೊ ನಾವು ಈ ಬೌಲಲ್ಲಿ ನಾನು ಒಂದು ಬೌಲಷ್ಟು ನೋಡಿ, ಒಂದು ಬೌಲಷ್ಟು ತೊಗೊಂಡಿದ್ದೀನಿ ನಾನು ಶುಗರು. ಇದಕ್ಕೆ ನಾವು ಒಂದು ಕಪ್ಪಷ್ಟು ವಾಟರ್ನ ಸೇರಿಸ್ಕೊಳ್ಳೋಣ. ಒಂದು ಕಪ್ ಶುಗರ್ಗೆ ಒಂದು ಕಪ್ಪು ವಾಟರ್ನ ಸೇರಿಸ್ಕೋಬೇಕು. ಈಗ ಸ್ಟೌವ್ನ ಆನ್ ಮಾಡ್ಕೊಳ್ಳೋಣ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಕರಗಬೇಕು. ನೋಡಿ, ಇವಾಗ ಶುಗರೆಲ್ಲ ನೀಟಾಗಿ ಕರಗಿದೆ. ಈ ಈ ಟೈಮಲ್ಲಿ ನಾವು ಇಲ್ಲಿ ನಾವು ಬೇಯಿಸಿಟ್ಕೊಂಡಿರೋದನ್ನು ಸೇರಿಸ್ಕೊಂಬಿಡೋಣ. ಈ ರೀತಿ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಫುಲ್ ಗಟ್ಟಿಯಾಗಬೇಕು ಸ್ವಲ್ಪ ನಮಗೆ. ಆ ರೀತಿ ಎಲ್ಲ ಕರಗೋ ಥರ ನೀಟಾಗಿ ಪಾಕ ಗಟ್ಟಿಯಾಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇರಿ. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ, ಇನ್ನೂ ಚಿಕ್ಕದಾಗಿ ಬೇಕಾದರೂ ಕಟ್ ಮಾಡ್ಕೋಬೋದು, ಇಲ್ಲ ಈ ಸೈಜಲ್ಲಿ ಬೇಕಾದರೂ ಕಟ್ ಮಾಡ್ಕೋಬೋದು. ನೋಡಿ, ಇಷ್ಟೊಂದು ಡ್ರೈ ಆಗಿದೆ. ಇವಾಗ ಇನ್ನೊಂದು ಸ್ವಲ್ಪ ಡ್ರೈ ಆದರೆ ಸಾಕು. ನೋಡಿ, ಇದು ಆಗಿದೆ. ನೋಡಿ, ಇಷ್ಟು ಬರಬೇಕು. ನೋಡಿ, ಒಂದೆಳೆ ಪಾಕ ಈ ಥರ ಬರಬೇಕು. ಈ ಥರ ಬಂದಾಗ ನಾವು ಸ್ಟವ್ನ ಆಫ್ ಮಾಡ್ಕೋಬೇಕು. ಇವಾಗ ಇದು ಇಲ್ಲೇ ಸೆಟ್ ಆಗುತ್ತೆ. ಸೊ ಚೆನ್ನಾಗಿ ಬೆಂದಿದೆ. ಹಾಗೆ ಹೋಳ್ಗಳಿಗೆಲ್ಲ ನೀಟಾಗಿ ಶುಗರ್ ಸಿರಪ್ಪು ನೀಟಾಗಿ ಇಟ್ಕೊಂಡಿದೆ. ಸೊ ಇವಾಗ ಸ್ವೀಟ್ನೆಸ್ ಬಂದಿರುತ್ತೆ, ಫುಲ್ ಪಪ್ಪಾಯ ಎಲ್ಲ ಇದಿರುತ್ತಲ್ಲ, ಸೊ ಇದು ನೀಟಾಗಿ ಸ್ವೀಟ್ನೆಸ್ ಬಂದಿರುತ್ತೆ. ಸೊ ನಾವೀಗ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಈಗ ನಾನು ಇಲ್ಲಿ ಮೂರು ಬೌಲ್ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ಳೋಣ. ಎಲ್ಲ ಬೌಲ್ಗೂ ನಾನು ಒಂದು ಸ್ವಲ್ಪ ಸ್ವಲ್ಪ, ಅಂದರೆ ನಾವು ಒಂದು ಮೂರು ಕಲರ್ ಮಾಡಬೇಕು ಅಂದರೆ ಅಷ್ಟಕ್ಕೆ ಸಪ್ರೇಟ್ ಸಪ್ರೇಟಾಗಿ ಹಾಕ್ಕೋಬೇಕು. ಆಮೇಲೆ ನೀವು ಮಿಕ್ಸ್ ಮಾಡಿ ಒಟ್ಟಿಗೆ ಇಟ್ಕೋಬೋದು. ಈ ರೀತಿ ಮಾಡಿ ಇಟ್ಕೊಳ್ಳೋದ್ರಿಂದ ನಿಮಗೆ ಫ್ರಿಜ್ಜಲ್ಲೆಲ್ಲ ಇಟ್ಕೊಂಡ್ರೆ ಒಂದು ಸಿಕ್ಸ್ ಮಂತ್ ಆದರೂ ಇರುತ್ತೆ, ಆಚೆನೇ ಇಟ್ಕೊಂಡ್ರೆ ಒಂದು ತ್ರೀ ಮಂತ್ಸ್ ಆದರೂ ಇರುತ್ತೆ. ಸೊ ಕೇಕು ಅದು ಇದು ಕಪ್ ಕೇಕು ಯಾವ ಥರ ಆದರೂ ನೀವು ಏನೇ ಯೂಸ್ ಮಾಡಿದ್ರೂ ಅದಕ್ಕೆ ಇದನ್ನು ಸೇರಿಸಿ ತಿನ್ನೋದ್ರಿಂದ ತುಂಬ ಒಳ್ಳೆಯದೇ ಇರುತ್ತೆ. ಸೊ ಇವಾಗ ಕೆಮಿಕಲ್ ಎಲ್ಲ ಬಳಸ್ತಾರಲ್ವ, ಸೊ ನಾವು ಮನೆಗಳಲ್ಲಿ ನಮ್ಗೆ ಗೊತ್ತಿರೋದನ್ನೇ ಬಳಸ್ಕೊಂಡು ಮಾಡ್ಕೋಬೋದಲ್ಲ. ಸೊ ಇವಾಗ ಇದಕ್ಕೆ ಈಗ ಇದಕ್ಕೆ ನಾನು ಒಂದಕ್ಕೆ ಗ್ರೀನ್ ಕಲರ್ ಸೇರಿಸ್ತಾ ಇದ್ದೀನಿ, ಹಾಗೆ ಒಂದಕ್ಕೆ ಯೆಲ್ಲೋ ಕಲರ್ ಸೇರಿಸ್ತಾ ಇದ್ದೀನಿ, ಆ್ಯಂಡ್ ಒಂದಕ್ಕೆ Red colour.
ರೆಡ್.
ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ಹೋಗು, ನಾವು ಮಿಕ್ಸ್ ಮಾಡೋಣ.
ಹ್ಞೂ ನನ್ನ ಮಗ ಹೇಳ್ತಾ ಇದ್ದಾನೆ ನೋಡಿ, ಈ ರೀತಿ ಮಿಕ್ಸ್ ಮಾಡಿ ಇಟ್ಕೋಬೇಕು.
ಮಿಕ್ಸ್.
ಈ ರೀತಿ ಒಂದೊಂದೇ ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸ್ಪೂನು ಎಲ್ಲದಕ್ಕೂ ಬಳಸಬೇಡಿ, ಯಾಕೆಂದರೆ ಅದ್ರದ್ದು ಕಲರ್ ಅದಕ್ಕಾಗತ್ತೆ. ಈಗ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಸಾಕು ಕಿಶನ್, ತಿಂತಾ ಇದೆಯಾ?
ಹ್ಞೂ.
ನನ್ನ ಮಗ ಆಲ್ರೆಡಿ ತಿಂದು ನೋಡ್ತಾವನೆ.
ಮಮ್ಮಿ, ಸ್ಟ್ರಾಬೆರಿ ಫ್ಲೇವರ್ನಾ?
ಸ್ಟ್ರಾಬೆರಿ ಥರ ಅಲ್ಲ ಕಣ,
ಮತ್ತೆ?
ಸ್ಟ್ರಾಬೆರಿ ಥರ ಅನ್ನಿಸ್ತಾ ಇದೆಯಾ ನಿಂಗೆ?
ಹ್ಞೂ.
ಅಲ್ಲ
ನಿಮಗೆ ಒಂದು ಸ್ವಲ್ಪ.
ನೋಡಿ, ಕಲರ್ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಈಗ. ಈಗ ಈ ಪ್ಲೇಟಲ್ಲಿ ಹಾಕ್ಕೊಂಡು ನಾವು ಈ ಥರ ಸ್ವಲ್ಪ ಗಾಳಿಗೆ ಇಟ್ಕೊಂಬಿಡೋಣ. ನೀವು ಬೇಕಾದರೆ ಫ್ಯಾನ್ ಕೆಳಗೆ ಇಟ್ಕೋಬೋದು, ಇಲ್ಲಾಂದರೆ ಟಿಶ್ಯೂ ಪೇಪರ್ಸ್ ಆ ಥರ ಏನಾದ್ರು ಇದ್ದರೆ ಅದರಲ್ಲೂ ಹಾಕ್ಕೊಂಡು ಇಟ್ಕೊಂಡ್ರೆ ಡ್ರೈ ಆಗುತ್ತೆ.
ಮಮ್ಮಿ, ಸ್ವಲ್ಪ ಮಿಕ್ಸ್ ಮಾಡು.
ಈ ರೀತಿ ಸ್ವಲ್ಪ ಒಣಗಲಿ. ಅಂದರೆ ಒಣಗೋದಕ್ಕೆ ಅಂದರೆ ಬಿಸಿಲಲ್ಲಿ ಇಡಬೇಡಿ, ಹಾಗೆ ಮನೆಯಲ್ಲೇ ಇಟ್ಟರೆ ಸಾಕು. ಅದು ಸ್ವಲ್ಪ ಡ್ರೈ ಆಗಬೇಕಷ್ಟೇ. ನಾವು ಶುಗರ್ ಹಾಕಿರ್ತೀವಿ.
ಮಮ್ಮಿ, ಸ್ವಲ್ಪ ಮಿಕ್ಸ್ ಮಾಡು.
ಇದು ಸ್ವಲ್ಪ ಹಾಗೆ ಇದು ಮಾಡಿ ಸ್ವಲ್ಪ ಬಿಸಿಲಿಗೆ ಇಟ್ಬೇಡ, ಬಿಸಿಲಿಗೆ ಬೇಡ, ಮನೇಲೇ ಫ್ಯಾನ್ ಕೆಳಗೆ ಒಂದು ಸ್ವಲ್ಪ ಇಟ್ಬಿಡ್ತೀನಿ, ಸ್ವಲ್ಪ ಡ್ರೈ ಆಗುತ್ತೆ. ಟಿಶ್ಯೂ ಮೇಲೆ ಹಾಕಿದ್ರೆ ಬೇಗನೆ ಡ್ರೈ ಆಗುತ್ತೆ. ಸೊ ನಾನು ಟಿಶ್ಯೂ ಪೇಪರ್ ಇರಲಿಲ್ಲ, ಹಾಗಾಗಿ ನಾನು ಹಾಕಿಲ್ಲ. ಸೊ ಹಾಗೆ ಡ್ರೈ ಮಾಡ್ಕೋಬೋದು.
ನಾನು ಕೂಡ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಕೂಡ ವಿಡಿಯೋ ಮಾಡ್ತಾ ಇದ್ದೀನಿ.
ಇದನ್ನು ಸ್ವಲ್ಪ ಗಾಳಿಗೆ ಒಣಗಲಿ.
ನೋಡು.
Tutti frutti ಮಾಡಿ ಇಟ್ಕೊಂಡಿದ್ದೀವಲ್ಲ, ಸೊ ಈಗ ನಾವು ಅದು ಸ್ವಲ್ಪ ಡ್ರೈ ಆಗಿದೆ, ಹೇಗಾಗಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಹಾಗೆ ನೋಡಿ, ನಾವು ಶಾಪಲ್ಲಿ ಸಿಗೋ ಥರನೇ ಅಷ್ಟು ಚೆನ್ನಾಗಿ ರೆಡಿಯಾಗಿದೆ. ಒಂದು ಸ್ವಲ್ಪ ಹೊತ್ತು ಒನ್ ಅವರ್ ಆ ಥರ ನಾವು ಸ್ವಲ್ಪ ಗಾಳಿಗಿಟ್ಟರೆ ಸಾಕು, ಚೆನ್ನಾಗಾಗ್ಬಿಡುತ್ತೆ. ಹಾಗೆ ನಾವು ಏನಾದರೂ ಸ್ವಲ್ಪ ನಮಗೆ ಟಿಶ್ಯೂ ಪೇಪರ್ ಏನಾದರೂ ಮನೇಲಿತ್ತು ಅಂದರೆ ನೀವು ಟಿಶ್ಯೂ ಪೇಪರಲ್ಲಿ ಪ್ರೆಸ್ ಮಾಡಿ ಸ್ವಲ್ಪ ಗಾಳಿ ಫ್ಯಾನ್ ಕೆಳಗಿಟ್ಟರು ಸರಿ ಹೋಗುತ್ತೆ. ಇಲ್ಲ ಅಂದರೆ ಒಂದು ನೀವು ಒಂದು ಸ್ವಲ್ಪ ಬಿಸಿಲಿಗೆ ಇಟ್ಕೊಂಡ್ರೂ ಸಾಕು. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಸೊ ನಾವು ಇದನ್ನು ಹಾಗೆ ನಾವೇನು ಮಾಡಬೇಕು ಅಂದರೆ ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೋಬೋದು, ಇಲ್ಲ ಹಾಗೆ ಆಚೆ ಇಟ್ಕೊಂಡ್ರೂ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ನೋಡಿದ್ರಲ್ಲ ಮನೇಲೇ ಹೇಗೆ ಮಾಡೋದು ಅಂತ. ತುಂಬ ಚೆನ್ನಾಗಿರುತ್ತೆ. ನಾವು ಶಾಪಲ್ಲೆಲ್ಲ ಹೋಗಿ ಕೊಂಡ್ಕೊಳ್ಳೋದಕ್ಕಿಂತ ಮನೆಯಲ್ಲೇ ಮಾಡಿಟ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ತುಂಬ ದಿನ ಸ್ಟೋರ್ ಕೂಡ ಮಾಡ್ಕೋಬೋದು. ಒನ್ ಟೈಮ್ ನಾವು ಈ ಥರ ಒಂದು ಕೆ ಜಿ, ಎರಡು ಕೆ ಜಿ ಅಥವಾ ಜಾಸ್ತಿ ಮಾಡಿಟ್ಕೋಬೇಕು ಅಂದರೆ, ಜಾಸ್ತಿ ಮನೇಲಿ ಕೇಕ್ ಎಲ್ಲ ಮಾಡಬೇಕು ಅನ್ನೋರು ಸ್ವಲ್ಪ ಜಾಸ್ತಿ ಮಾಡಿಟ್ಕೊಂಡ್ರೆ ತುಂಬ ದಿನವೇ ಬಾಳಿಕೆ ಬರುತ್ತೆ. ಸೊ ಆವಾಗವಾಗ ಮಾಡ್ಕೊಳ್ಳೋದು ಅಂದರೆ ನಾವು ಸ್ವಲ್ಪ ಮಟ್ಟಿಗೆ ಸಾಕು. ನೋಡಿ, ನಾನು ಇಲ್ಲೊಂದು ಕಾಲು ಕೆ ಜಿ ಎಷ್ಟಾದರೂ ಇದೆ ಇದು. ಸೊ ನನಗೆ ಇದಿಷ್ಟಿದ್ರೆ ಸಾಕು.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.